ಇಲ್ಲಿ ಪತಿವ್ರತ ಅಂದರೆ ವ್ರತ ಮಾಡೋದೇ ಹೆಂಡತಿ ಗಂಡನಿಗೆ ಅಂತ ಅಲ್ಲ, ಗಂಡ ಹೆಂಡತಿಗಾಗಿ ಮಾಡ್ತಕ್ಕಂಥ ವ್ರತ ಪತಿವ್ರತ.
ಹ್ಮ್ ಹ್ಮ್ ಹೌದು,
ಏನು ಹೇಳ್ತೀಯಮ್ಮ? ನಾವು ಎಲ್ಲ ಹೆಣ್ಣು ಮೇಲೆ ಕೇಳೋದು ಏನು, ಹೆಣ್ಣು ವ್ರತ ಮಾಡಬೇಕು ಗಂಡಗಾಗಿ ಅಲ್ಲ, ಗಂಡು ಹೆಣ್ಣಿಗಾಗಿ ವ್ರತವನ್ನು ಮಾಡಬೇಕು, ಅದು ಪತಿವ್ರತ. ನಾವು ಉಲ್ಟಾ ಮಾಡಿಕೊಂಡೇ ಬಂದಿದ್ದೀವಿ. ಈ ಪ್ರಶ್ನೆಗೆ ಉತ್ತರ ನಿಜಕ್ಕೂ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಏನಿದು, ಇದು ಅರ್ಥ ಮಾಡ್ಕೋಬೇಕಾ, ಇದನ್ನು ತಪ್ಪು ಅಂತ ತಗೋಬೇಕಾ, ಸರಿ ಅಂತ ತಗೋಬೇಕಾ? ಎಷ್ಟೋ ಜನಕ್ಕೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆಂದರೆ ಹೆಣ್ಣಿಗೆ ಆಯಸ್ಸು, ಹೆಣ್ಣಿಗೆ ಆರೋಗ್ಯ, ಹೆಣ್ಣಿಗೆ ನೆಮ್ಮದಿ, ಹೆಣ್ಣಿಗೆ ಖುಷಿ ಪ್ರತಿಯೊಂದು ಕೊಡ್ತಕ್ಕಂಥದ್ರ ಜೊತೆಗೆ ಒಳ್ಳೆ ಆರೋಗ್ಯ ಸಂತಾನಕ್ಕೆ ಒಂದು ಪ್ರಾಪ್ತಿ ಆಗ್ತಕ್ಕಂಥ ಒಂದು ದೊಡ್ಡ ಸಂಕಲ್ಪವಾಗತ್ತೆ. ಒಂದು ಒಳ್ಳೆಯ ಸಂತಾನಕ್ಕಾಗಿ ಆಗ್ತಕ್ಕಂಥ ಆ ವ್ರತ ಆಗತ್ತಾ ಇಲ್ಲ ಅಂತ್ಯಮ್ಮ?
ಹೌದು.
ಆ 3 ದಿನದ ರಜಾ ಒಳ್ಳೆಯ ಸಂತಾನಕ್ಕಾಗಿ ಸಂಕಲ್ಪವಾಗಿದೆ ಅದು. ಅದನ್ನು ನಾವು ಕೆಡಿಸಿದ್ದೀವಿ, ಕೆಡಿಸ್ತಾನೇ ಇದ್ದೀವಿ. ಅದಕ್ಕೆ ನಮಗೆ ಹುಟ್ಟುವ ಮಕ್ಕಳು ಗಂಡನ ಮೇಲೆ ಹೆಂಡತಿಗೆ ಕೋಪ, ಹೆಂಡತಿಯಿಂದ ಗಂಡನಿಗೆ ಕೋಪ. ಯಾಕೆ ಅಂದರೆ ಜಗಳ ಆಡುವಾಗ ಮಗುನ ತಗೋತಾರೆ. ಈ ಮಗುವಿಂದ ಇಷ್ಟೆಲ್ಲ ರಾಮಾಯಣ ಅಂತ ಹೆಂಡತಿ ಹೇಳ್ಬೋದು, ಈ ಮಗುವಿಂದ ಈ ಥರ ಆಯಿತು ಅಂತ ಗಂಡ ಹೇಳ್ಬೋದು. ಆದರೆ ಈ ಮಗುವನ್ನು ದೇವರು ಅಂತ ಒಪ್ಕೊಂಡಿರೋ ನಾವು ಆ ಮಗು ಮೇಲೆ ನಾವು ಹೆಣ್ಣು ಗಂಡು ಕಂಪ್ಲೇಂಟ್ ಮಾಡಿ ಈ ಮಗು ಆದ್ರಿಂದ ನಮ್ಗೆ ಈ ಥರ ಆಯಿತು, ಅಥವಾ ನಮ್ಗೆ ತೊಂದರೆ ಆಯಿತು, ಅಥವಾ ನಮ್ಗೆ ಕಷ್ಟ ಆಯಿತು, ಅಥವಾ ಮಗು ಚೆನ್ನಾಗಿಲ್ದೇ ಹುಟ್ಟಲಿಲ್ಲ, ಈ ರೀತಿಯಾದ ಒಂದು ಸಮಸ್ಯೆಗೆ ಅನುಭವಿಸೋದಕ್ಕೆ ನಾವು ಕಾರಣಕರ್ತರಾಗ್ತಕ್ಕಂಥದ್ದು ತುಂಬ ತುಂಬ ನಮಗೆ ದಟ್ಟ ದರಿದ್ರವನ್ನು ಕೊಡುತ್ತೆ. ಕಾರಣ, ಮದುವೆಯಲ್ಲಿ ಆದಂತಹ ಪರಿಚಯ ಗಂಡು ಹೆಣ್ಣಿನ ಪರಿಚಯ ಆಗಲಿಲ್ಲ, ಆ ಪರಿಚಯದಲ್ಲಿ ನೀವು ಬದಲಾವಣೆ ಆಗಲಿಲ್ಲ. ಬದಲಾವಣೆ ಆಗಬೇಕು ಅನ್ನೋದೇ ನಿಜವಾದ ಮದುವೆ, ನಿಜವಾದ ದಾಂಪತ್ಯ. ಏನು ಅಂದರೆ ಬ್ರೇಕ್ ಇಲ್ಲದ ವೆಹಿಕಲ್ ಇದ್ದಂಗಿರುತ್ತೆ ಮದುವೆ ಆಗಕ್ಕೆ ಮುಂಚೆ, ಹೆಣ್ಣಾವುದು ಗಂಡು ಹೌದು. ಸ್ವೇಚ್ಛಾಚಾರ, ಇಷ್ಟ ಬಂದಂಗೆ ಮಲಗೋದು, ಇಷ್ಟ ಬಂದಂಗೆ ಹೇಳೋದು, ಇಷ್ಟ ಬಂದಂಗೆ ತಿನ್ನೋದಿರುತ್ತೆ ಮದುವೆಗೆ ಮುಂಚೆ. ಮದುವೆಯ ನಂತರ ಮದುವೆ ಮಾಡೋದು ಏನು ಉದ್ದೇಶಕ್ಕೆ ಅಂದರೆ ಹೆಣ್ಣು ಗಂಡನನ್ನು ಬದಲಾವಣೆ ಮಾಡಬೇಕು, ಗಂಡು ಹೆಣ್ಣನ್ನು ಬದಲಾವಣೆ ಮಾಡಬೇಕು, ಅಭ್ಯಾಸಗಳ ಬದಲಾವಣೆ. ಆಗ ಅದು ದಾಂಪತ್ಯ, ಸುಖ ದಾಂಪತ್ಯ ಆದಾಗ ಗಂಡನೂ ಶ್ರೇಷ್ಠವಂತ ಗಂಡನಾಗ್ತಾನೆ. ಯಾಕೆಂದರೆ ಆ ಶ್ರೇಷ್ಠವಂತ ಗಂಡ ಏನಂದರೆ ಪ್ರತಿ ಕ್ಷಣನೂ ಹೆಂಡತಿಯನ್ನು ಬಿಟ್ಟು ಯಾವ ಕಾರಣಕ್ಕೂ ಅಲುಗಾಡುವುದಿಲ್ಲ.
ಸರಿ ಗುರುಗಳೇ.